ಜುಲೈ 1 ಮತ್ತು 2ರ ಲೋಕಸಭೆಯ ಸದನ ಕಲಾಪವನ್ನು ನೋಡಿದ್ದೀರಾ? ಇಂಥ ಪಾರ್ಲಿಮೆಂಟನ್ನು 12ನೇ ಶತಮಾನದ ಅನುಭವ ಮಂಟಪಕ್ಕೆ ಅದು ಹೇಗೆ ಹೋಲಿಸುವುದು? ಅದೋ ಶರಣರ ಅನುಭವ ಮಂಟಪ, ಇದೋ ಸಂಸದರ ಗಲಾಟೆ ಮಂಟಪ, ಗದ್ದಲ ಮಂಟಪ. ಅನುಭವ ಮಂಟಪದಲ್ಲಿ ಎಲ್ಲರನ್ನೂ ಕೇಳುವ ಮತ್ತು ಕೇಳಿಸಿಕೊಳ್ಳುವ ತಾಳ್ಮೆ ಇತ್ತು. ಇಲ್ಲಿ ಗದ್ದಲವೋ ಗದ್ದಲ, ಗಲಾಟೆಯೋ ಗಲಾಟೆ. ವಿರೋಧವಿರಲಿ, ಈ ತೆರನಾದ ಅವರೋಧ ಯಾಕೆ? ಸಂಸದರೇ, ನೀವಾರೂ ನಿಮ್ಮ ವೈಯಕ್ತಿಕ ಕೋಪ ತಾಪಗಳನ್ನು, ಹಗೆ ಧಗೆ ಅಸಹನೆಗಳನ್ನು ಹೊರಹಾಕುವುದಕ್ಕಾಗಿ ಸದನವನ್ನು ಪ್ರವೇಶಿಸಿಲ್ಲ. ನೀವು ದೇಶದ ಹಿತಾಹಿತವನ್ನು ಗಮನಿಸುವುದಕ್ಕಾಗಿ ಸಂಸದರಾಗಿದ್ದೀರಿ. ನಿಮ್ಮದೇನಿದ್ದರೂ ಆಕ್ರೋಶ, ಆವೇಶದ ಅಭಿವ್ಯಕ್ತಿ ಎಲ್ಲವೂ ಚುನಾವಣೆಯಲ್ಲಿ, ಚುನಾವಣಾ ವೇದಿಕೆಗಳಲ್ಲಿ. ಚುನಾವಣಾ ಪರ್ವ ಮುಗಿದು ಹೋಗಿದೆ. ಈಗ ಏನಿದ್ದರೂ ದೇಶದ ಸುಧಾರಣಾ ಪರ್ವ ಶುರುವಾಗಬೇಕಾಗಿದೆ. ಚುನಾವಣಾ ಪರ್ವ ಮುಗಿದು ಹೋಗಿದೆ. ಈಗ ಏನಿದ್ದರೂ ದೇಶದ ಸುಧಾರಣಾ ಪರ್ವಕ್ಕೆ ಮತ್ತೊಮ್ಮೆ ನಾಂದಿ ಹಾಡಬೇಕಿದೆ. ಒಮ್ಮೆ ಆಯ್ಕೆಯಾಗಿ ಸದನವನ್ನು ಪ್ರವೇಶಿಸಿಯಾದ ಮೇಲೆ ನೀವೆಲ್ಲ ದೇಶದ ಜವಾಬ್ದಾರಿಯುತ ಧ್ವನಿಗಳು. ಈ ಅರಿವು ನಿಮಗಿರಬೇಕು. ಸುಮ್ಮನೆ ದೇಶದ ಸಮಯವನ್ನು ಮತ್ತು ದೇಶದ ಜನಗಳ ದುಡ್ಡನ್ನು ಅದೇಕೆ ವೇಸ್ಟ್ ಮಾಡುತ್ತೀರಿ? ದೇಶದ ಆಗು ಹೋಗು, ಗತಿ ಪ್ರಗತಿಯ ಕುರಿತು ಯೋಚಿಸಿ. ನೀವು ಪ್ರಪಂಚಕ್ಕೆ ತಪ್ಪು ಸಂದೇಶವನ್ನು ರವಾನಿಸುತ್ತಿದ್ದೀರಿ. ಬರೀ ಭಾರತದ ಮೀಡಿಯಾ ಮಾತ್ರವಲ್ಲ, ಇಡೀ ಪ್ರಪಂಚದ ಮೀಡಿಯಾ ನಿಮ್ಮನ್ನು ನೋಡಿಕೊಂಡಿರುತ್ತದೆ. ಪ್ರಪಂಚದಲ್ಲಿ ಬಹಳಷ್ಟು ದೇಶಗಳು ಭಾರತವನ್ನು ಮಾದರಿಯಾಗಿಸಿಕೊಂಡಿವೆ. ಎಲ್ಲ ದೇಶಗಳಿಗೂ ಮಾದರಿಯಾಗಿರುವ ಭಾರತದ ಮರ್ಯಾದೆಯನ್ನು ಈ ದೇಶದ ಚುನಾಯಿತ ಪ್ರತಿನಿಧಿಗಳಾದ ನೀವು ಕಳೆದರೆ ಹೇಗೆ? ಭಾರತದ ಜನಗಳು ಎಂಥವರನ್ನು ಆಯ್ಕೆ ಮಾಡಿ ಕಳುಹಿಸಿದ್ದಾರೆ ಎಂದು ಜನಗಳನ್ನು ಬೈದುಕೊಳ್ಳುತ್ತಾರೆ. ಮಗ ಅಥವಾ ಮಗಳು ತಪ್ಪು ಮಾಡಿದರೆ ಹೆತ್ತ ಅಪ್ಪ ಅಮ್ಮನನ್ನು ಬೈಯುವುದಿಲ್ಲವೇ? ಹಾಗೆ ಜನಗಳು ಭಾರತದ ಪ್ರಜೆಗಳನ್ನು ಬೈಯುತ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ.